ಇಲ್ಲಿ ನೋಡಿರೋಷ್ಟು ಜನ ಮಾತಾಡಿರೋದು ನೋಡಿದ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ನಾನು ಮಾಡಿರೋ ಕೆಲಸಕ್ಕೆ ನನಗೊಂದು ಒಳ್ಳೆ ರೆಸ್ಪೆಕ್ಟ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಬಟ್ ಥಿಯೇಟ್ರ್ನಲ್ಲಿ ಕಲೆಕ್ಷನ್ ಇಲ್ಲ, ಯಾವುದೇ ಥಿಯೇಟ್ರಲ್ಲಿ ನೋಡಿದ್ರು ಕಲೆಕ್ಷನ್ ಬರ್ತಾ ಇಲ್ಲ ಅನ್ನೋದು ಅದಕ್ಕೆ ನಮಗೆ ಕಾರಣ ಇದೆ. ಯಾಕೆಂದರೆ ನಾವು ಯಾವುದೇ ಒಂದು ದೊಡ್ಡದಾಗಿ ಒಂದು ಪಬ್ಲಿಸಿಟಿ ಮಾಡೋಕ್ಕೆ ಹೋಗಿಲ್ಲ, ಒಂದು ಜನಗಳಿಗೆ ಇವತ್ತು ರಿಲೀಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಯಾರಿಗೂ. ಈಗ ನಾವು ಈಗ ಮಾಡೋದ್ರಿಂದ ಯಾರಿಗೂ ಗೊತ್ತೂ ಇಲ್ಲ ಈ ಸಿನಿಮಾ. ಸಿನಿಮಾ ನೋಡಿದವ್ರು ಮಾತ್ರ ಎಲ್ಲ ಅದ್ಭುತವಾಗಿದೆ. ಯಾವುದೇ ಎಲ್ಲ ಪೇಪರ್ ಮೀಡಿಯಾದಾಗಿರ್ಬೋದು, ಮೀಡಿಯಾದವರಾಗಿರ್ಬೋದು, ಎಲ್ಲ ನೋಡಿಬಿಟ್ಟು ತುಂಬ ಚೆನ್ನಾಗಿ ಬರ್ತಾರೆ. ಎಲ್ಲ ಪೇಪರ್ ತೊಗೊಳ್ಳಿ, ವಿಜಯ ಕರ್ನಾಟಕ, ಕನ್ನಡಪ್ರಭ, ಪ್ರಜಾವಾಣಿ, ಎಲ್ಲರೂ ಚೆನ್ನಾಗಿ ಬರೆದು 3-3 ಸ್ಟಾರ್ ಕೊಟ್ಟಿದ್ದಾರೆ ಸಿನಿಮಾ. ಅವರೇ ಕೇಳ್ತಿದ್ದಾರೆ, ಇಷ್ಟೊಳ್ಳೆ ಸಿನಿಮಾ ಓಡ್ತಾ ಇಲ್ಲ, ಯಾಕೆ ಹಿಂಗೆ ಅರ್ಜೆಂಟಿಗೆ ರಿಲೀಸ್ ಮಾಡಿದ್ರಿ, ನೀವು ಇನ್ನೂ ಏನು ನಿಮ್ಗೆ ಅಷ್ಟು ಆ ಥರ ಪಟ್ರಿ, ಯಾವ್ದಾದ್ರು ಒಂದು ಟೈಮ್ ನೋಡ್ಕೊಂಡು ರಿಲೀಸ್ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ ಎಲ್ಲರೂ ಕೇಳ್ತಾ ಇದ್ದಾರೆ. ಬಟ್ ನನ್ನ ಹತ್ರ ಆನ್ಸರ್ ಇಲ್ಲ. ಜನ ಬಂದು ನೋಡೋದು ಅದು ನಾನು ಪಬ್ಲಿಸಿಟಿ ಮಾಡ್ದಿರೋದು ನಮ್ಮ ತಪ್ಪಿರೋದ್ರಿಂದ ಸಿನಿಮಾ ಇನ್ನು ಮುಂದೆ ಈಗ ಸ್ವಲ್ಪ 4 ಜನ ನೋಡಿ ಇನ್ನು ಎಷ್ಟು ದಿನ ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಜನ ನೋಡಿದ್ರಂತೂ 100% ಒಂಚೂರು ಕ್ಯಾರಿ ಆಗುತ್ತೆ. MD Shridhar ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜೊತೆಯಲ್ಲೇ ಒಂದು ಹೊಸಬ್ರು ಸಿನಿಮಾನೂ ಮೊದಲು ಮಾಡಿದ್ದೆ, ಈಗಲೂ ಮಾಡಿದ್ದೀನಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಸಿನಿಮಾ. ಎಲ್ಲ ನೋಡಿದವರಿಂದ, ಪೇಪರ್ ಮೀಡಿಯಾದಿಂದ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾಗಳ ಬಗ್ಗೆ ತುಂಬ ಹೊಗಳಿಕೆ ಮಾತುಗಳಿದ್ದಾವೆ. ಸಿನಿಮಾ ಈಗಲೂ ನೋಡಿ ಹೊರಗಡೆ ಬರೋರೆಲ್ಲ ಇಷ್ಟೊಳ್ಳೆ ಸಿನಿಮಾ ಯಾಕೆ ಇಷ್ಟು ನೀವು ಮಧ್ಯದಲ್ಲಿ ಆತುರದಿಂದ ರಿಲೀಸ್ ಮಾಡಿದ್ರಿ ಅಂದರು. ಬಟ್ ಈಗ ಯಾವುದೇ ಸಿನಿಮಾ ಚೆನ್ನಾಗಿದ್ರು ಜನ ನೋಡ್ತಾರಂತ ಈಗ ಆಲ್ರೆಡಿ ಪ್ರೂವ್ ಆಗಿದ್ದಾರೆ. ಹೊಸಬ್ರದ್ದಾದರೂ ಸಿನಿಮಾ ನೋಡ್ತಾರಂತ ಪ್ರೂವ್ ಆಗಿದೆ. ಅಷ್ಟಕ್ಕೂ ಈಗ ನೋಡಿ 10-12 ಸಿನಿಮಾ ಒಟ್ಟಿಗೆ ಒಂದೇ ವಾರದಲ್ಲಿ ರಿಲೀಸ್ ಆದರೆ ಜನಗಳು ಯಾವ ಸಿನಿಮಾ ಅಂತ ನೋಡ್ತಾರೆ? ಎಲ್ಲದೂ ಒಂದೊಂದು ಪೇಜಲ್ಲಿ ಒಂದೊಂದು ಪೇಪರ್ನಲ್ಲಿ ಇಷ್ಟು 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 12 ಸಿನಿಮಾ ಹಾಕಿದ್ರೆ ಎಲ್ಲ kannada ಸಿನಿಮಾಗಳನ್ನು ಜನ ಇಷ್ಟಪಟ್ಟು ನೋಡಬೇಕು ಅಂದರೆ ಅಟ್ಲೀಸ್ಟ್ ಸಿನಿಮಾದಲ್ಲಿ ಥಿಯೇಟ್ರುಗಳು ಒಂದಾ ಎರಡು ಸಿನಿಮಾ ಓಕೆ, ವಾರದಲ್ಲಿ 10-12 ಸಿನಿಮಾ ರಿಲೀಸ್ ಆದರೆ ಎಲ್ಲ ಹಂಚಿಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಇದು ಈ ಸಿನಿಮಾ ಈಗ ನನಗೆ ಥಿಯೇಟ್ರ್ಗಳಲ್ಲಿ ಬಂದರೆ ಇಲ್ಲಿ ಥಿಯೇಟ್ರ್ ಸ್ಟಾಫ್ಗಳೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಇಷ್ಟು ಒಳ್ಳೆ ಸಿನಿಮಾ ಸರ್, ಯಾಕೆ ಓಡ್ತಾ ಇಲ್ಲ, ಜನ ಕಡಿಮೆ ಬರ್ತಾ ಇದ್ದಾರೆ, ಜನ ಇನ್ನೂ ಬೂಸ್ಟ್ ಮಾಡಿ ಸರ್, ಪಬ್ಲಿಸಿಟಿ ಮಾಡಿ ಅಂತಾರೆ. ಬಟ್ ಈಗ ನಮ್ಮ ಪ್ರೊಡ್ಯೂಸರ್ ಕೈನಲ್ಲಿ ಆದಷ್ಟು ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಈಗ ಎಲ್ಲ ಸ್ವಲ್ಪ ಜನಗಳು ಇಷ್ಟಪಟ್ಟು ಬರ್ತಾ ಇದ್ದಾರೆ. ಇನ್ನು ನೋಡಬೇಕು, ಇನ್ನೂ ಸ್ವಲ್ಪ ನನಗೇನು ಇದೇ ಥರ ಸ್ವಲ್ಪ ಜನಗಳು ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬಂದರೆ ಈ ಸಿನಿಮಾ ಇನ್ನೂ ಸ್ವಲ್ಪ ಚೆನ್ನಾಗಿ ಹೋಗುತ್ತೆ ಅನ್ನೋ ನಂಬಿಕೆ ನನಗೆ.